ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ಹುಣ್ಣಿಮೆ ದಿವಸ ಯಾವ ಕಾರಣಕ್ಕೂ ಕೂಡ ಈ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತ. ಈ ತಪ್ಪನ್ನು ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ಶ್ರೀಮನ್ ನಾರಾಯಣ ಸಮೇತ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಿಟ್ಟು ಹೋಗ್ತಾಳೆ. ನಿಮ್ಮ ಮನೆ ಬಿಟ್ಟು ಹೋದರೆ ಉಂಟಲ್ಲ, ನಿಮಗೆ ಈ ಜನ್ಮದಲ್ಲಿ ಮಾತ್ರ ಅಲ್ಲ, ಏಳು ಜನ್ಮದಲ್ಲೂ ಕೂಡ ಕಷ್ಟ ಅನುಭವಿಸ್ಬೇಕಾಗುತ್ತೆ. ಇವಾಗಿನ ಕಾಲದಲ್ಲಿ ಮಹಾಲಕ್ಷ್ಮಿ ಇಲ್ಲ ಅಂತ ಹೇಳಿದರೆ ಜೀವನ ಮಾಡಲಿಕ್ಕೆ ಆಗೋದೇ ಇಲ್ಲ. ಎಲ್ಲದಕ್ಕೂ ಕೂಡ ಹಣ ಅಗತ್ಯ. ಆದ್ರಿಂದ ನಾನು ಹೇಳ್ತಾ ಇರೋದು, ಕೆಲವರು ತುಂಬ ಪೂಜೆ ಮಾಡ್ತಾರೆ, ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಆದರೂ ಕೂಡ ಹಣ ಉಳಿತಾ ಇಲ್ಲ ನಮ್ಮ ಕೈಯಲ್ಲಿ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಅಂಥವರೆಲ್ಲ ಒಂದು ಸಲ ಪರೀಕ್ಷೆ ಮಾಡಿ, ಏನಂತ ಹೇಳಿದ್ರೆ, ಹುಣ್ಣಿಮೆ ದಿನ ಈ ತಪ್ಪನ್ನು ನೀವು ಮಾಡಿದ್ದೀರಾ ಅಂತ ಹೇಳ್ಕೊಂಡು. ಒಂದು ವೇಳೆ ಈ ತಪ್ಪು ಇಷ್ಟು ದಿವಸ ನೀವು ಮಾಡ್ತಾ ಇದ್ರೆ ಇನ್ನು ಮುಂದೆ ಈ ತಪ್ಪನ್ನು ಮಾಡಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ, ಹುಣ್ಣಿಮೆ ದಿನ ಉಂಟಲ್ಲ, ಶ್ರೀಮನ್ ನಾರಾಯಣನಿಗೆ ತುಂಬಾ ಇಷ್ಟವಾದ ದಿನ. ಆ ದಿವಸ ನೋಡಿ ತುಂಬಾ ಕಡೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾರೆ ಆಯ್ತಾ, ಹುಣ್ಣಿಮೆ ದಿವಸ. ಆದ್ರಿಂದ ನೀವು ನಿಮ್ಗೆ ಮಹಾಲಕ್ಷ್ಮಿ ಒಲಿಬೇಕು ಅಂತ ಹೇಳಿದ್ರೆ, ಬರೇ ಮಹಾಲಕ್ಷ್ಮಿ ಪೂಜೆ ಮಾಡಿದ್ರೆ ಮಹಾಲಕ್ಷ್ಮಿ ಏನು ಮಾಡಿದ್ರು ಕೂಡ ನಿಮ್ಮನ್ನು ಮನೆಗೆ ಬರುವುದಿಲ್ಲ. ಶ್ರೀಮನ್ ನಾರಾಯಣ ಸಮೇತ ಮಹಾಲಕ್ಷ್ಮಿಯನ್ನು ಕರೆದ್ರೆ ಮಾತ್ರ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ. ಅದನ್ನು ಬಿಟ್ಕೊಂಡು ನೀವು ಬರೇ ಲಕ್ಷ್ಮಿಯನ್ನು ಮಾತ್ರ ನಮ್ಮ ಮನೆಗೆ ಬನ್ನಿ ಅಂತ ಹೇಳಿದ್ರುಂಟಲ್ಲ, ಅದು ನಾವು ಪೂಜೆ ಮಾಡಿ ಕೂಡ ಪ್ರಯೋಜನ ಇಲ್ಲ. ಆದ್ರಿಂದ ಗಂಡ ಮತ್ತೆ ಹೆಂಡತಿಯನ್ನು ಒಟ್ಟಿಗೆ ನೀವು ಪೂಜೆ ಮಾಡಿದ್ರೆ ಉಂಟಲ್ಲ, ನಿಮಗೆ ಎಷ್ಟು ಅಗತ್ಯ ಬೇಕು ನೋಡಿ, ನಿಮಗೆ ಜೀವನ ಮಾಡಲಿಕ್ಕೆ ಎಷ್ಟು ಬೇಕು ನೋಡಿ, ಅಷ್ಟು ಹಣವನ್ನು ಸಾಲವೇ ಇಲ್ಲದ ರೀತಿಯಲ್ಲಿ ಒಳ್ಳೆ ಜೀವನ ಮಾಡುವ ಹಾಗೆ ಮಹಾಲಕ್ಷ್ಮಿ ಮತ್ತೆ ಶ್ರೀಮನ್ ನಾರಾಯಣ ನಿಮಗೆ ಕರುಣಿಸ್ತಾರೆ. ಆದ್ರಿಂದ ಈ ತಪ್ಪನ್ನು ದಯವಿಟ್ಟು ಹುಣ್ಣಿಮೆ ಸಮಯದಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಇವಾಗ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ ಆಯ್ತಾ, ನಿನ್ನೆ ಹೊಸ ವರ್ಷ ಆಯ್ತು, ನಾಳೆ ನಿಮಗೆ ಹುಣ್ಣಿಮೆ ಬರ್ತಾ ಉಂಟು. ಅಂದ್ರೆ ಮೂರನೇ ತಾರೀಕಿಗೆ ಹುಣ್ಣಿಮೆ ಇದೆ. ಹೊಸ ವರ್ಷದ ಮೊದಲ ಹುಣ್ಣಿಮೆ, ಅಂದ್ರೆ ಕ್ಯಾಲೆಂಡರ್ ಪ್ರಕಾರದ ಹೊಸ ವರ್ಷದ ಮೊದಲ ಹುಣ್ಣಿಮೆ ಆಯ್ತಾ. ನಮ್ಮ ಹಿಂದೂ ಧರ್ಮ ಧರ್ಮದವರಿಗೆಲ್ಲ ಯುಗಾದಿ ಹಬ್ಬದ ದಿನ ಹೊಸ ವರ್ಷ ಅಂತ ಹೇಳ್ಕೊಂಡು ಆಚರಣೆ ಮಾಡ್ತೇವೆ ನಾವು. ಆದ್ರೆ ತುಂಬಾ ಜನ ಇದನ್ನು ಕೂಡ ಹೊಸ ವರ್ಷ ಅಂತ ಹೇಳ್ಕೊಂಡೆ ಹೇಳ್ತಾರಲ್ಲ, ಆ ಕಾರಣದಿಂದ ಹೇಳ್ತಿರೋದು. ನಾಳೆ ಹುಣ್ಣಿಮೆ ಇದೆ ಆಯ್ತಾ, ನಾಳೆ ಕೂಡ ಈ ತಪ್ಪನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ನು ಯಾವ ಹುಣ್ಣಿಮೆಗೂ ಕೂಡ ಈ ತಪ್ಪನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಗೆ ಮಹಾಲಕ್ಷ್ಮಿ ಒಲಿಬೇಕು, ನಿಮ್ಮ ಎಲ್ಲದೂ ಆಸೆ ಈಡೇರ್ಬೇಕು ಆಯ್ತಾ, ನೀವು ಕಷ್ಟದಿಂದ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ಈ ತಪ್ಪನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ನಾನು ಇವಾಗ ಯಾವ ತಪ್ಪು ಮಾಡಬಾರ್ದು ಅಂತ ಹೇಳ್ಕೊಂಡು ಒಂದೊಂದೇ ಹೇಳ್ತಾ ಹೋಗ್ತೇನೆ ನೋಡಿ. ಮೊದಲನೇ ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದ್ರೆ, ಹುಣ್ಣಿಮೆಯ ದಿನ ಆಯ್ತಾ, ನೆನ್ಪಿಟ್ಕೊಳ್ಳಿ, ಬೇರೆ ದಿನ ನಡೆಯುತ್ತೆ, ಆದ್ರೆ ಹುಣ್ಣಿಮೆಯ ದಿನ ನೀವು ತುಳಸಿಗೆ ನೀರು ಹಾಕ್ಬೇಕಾದ್ರೆ ಉಂಟಲ್ಲ, ಸೂರ್ಯ ಉದಯ ಆಗುವುದಕ್ಕಿಂತ ಮುಂಚೆ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ತುಳಸಿಗೆ ನೀರು ಹಾಕ್ಬೇಕು ಅಥವಾ ತುಳಸಿ ಪೂಜೆ ಮಾಡ್ಬೇಕು ಬೆಳಗಿನ ಜಾವದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ಹುಣ್ಣಿಮೆ ದಿನ ಉಂಟಲ್ಲ, ನೀವು ತುಳಸಿ ಪೂಜೆ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ತಲೆ ಸ್ನಾನ ಮಾಡ್ಕೊಂಡೇ ತುಳಸಿ ಪೂಜೆ ಮಾಡ್ಬೇಕು. ನೀವು ಬೇರೆ ದಿನ ಉಂಟಲ್ಲ, ತುಳಸಿದು ತಲೆ ಸ್ನಾನ ಮಾಡದೆ ಕೂಡ ಪೂಜೆ ಮಾಡಿದ್ರೆ ನಡೆಯುತ್ತೆ, ತಲೆ ಸ್ನಾನ ಮಾಡಿಯೇ ಪೂಜೆ ಮಾಡಬೇಕು ಅಂತ ಹೇಳ್ಕೊಂಡು ಅಗತ್ಯ ಇಲ್ಲ. ಆದ್ರೆ ಹುಣ್ಣಿಮೆ ದಿವಸ ಉಂಟಲ್ಲ, ಯಾವ ಕಾರಣಕ್ಕೂ ತಲೆ ಸ್ನಾನ ಮಾಡದೆ ತುಳಸಿಯ ಪೂಜೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಮತ್ತೆ ಕೂದಲು ಬಿಚ್ಚಿ ಕೂಡ ಆಯ್ತಾ, ಕೂದಲು ಬಿಚ್ಕೊಂಡು ಕೂಡ ತುಳಸಿಯ ಪೂಜೆ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಶ್ರೀಮನ್ ನಾರಾಯಣಿಗೆ ಅಂದರೆ ಮಹಾವಿಷ್ಣುವಿಗೆ ಉಂಟಲ್ಲ ತುಳಸಿ ಅಂತ ಹೇಳಿದ್ರೆ ತುಂಬ ಪ್ರಿಯ, ಆಯಿತಾ? ಆದ್ರಿಂದ ಉಂಟಲ್ಲ ನೀವು ತುಳಸಿಗೆ ಅವಮಾನ ಮಾಡಿದ್ರೆ ಉಂಟಲ್ಲ ನಾರಾಯಣ ಕೂಡ ಆ ಜಾಗದಲ್ಲಿ ಇರುವುದಿಲ್ಲ. ನಾರಾಯಣ ಮನೆಯಲ್ಲಿ ಇಲ್ಲ ಅಂತ ಹೇಳಿದರೆ ಮಹಾಲಕ್ಷ್ಮಿ ಕೂಡ ಅಂತಹ ಮನೆಯಲ್ಲಿ ನಿಲ್ಲಲಿಕ್ಕೆ ಇಷ್ಟಪಡುವುದಿಲ್ಲ. ಆದ್ರಿಂದ ಇಷ್ಟು ದಿವಸ ನೀವು ಹುಣ್ಣಿಮೆ ದಿವಸ ಬೆಳಿಗ್ಗೆ ಎಲ್ಲ ಆದ ನಂತರ ನೀವು ಪೂಜೆ ಮಾಡ್ತಾ ಇದ್ರೆ ಇನ್ನು ಮುಂದೆ ಉಂಟಲ್ಲ ಬೆಳಿಗ್ಗೆ ಬೇಗನೆ ಆಯಿತಾ, ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಬೇ ಇದು ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು ಕೂಡ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ತುಳಸಿ ಪೂಜೆ ಮಾಡಿಬಿಡಿ. ಇವಾಗ ಎರಡನೇ ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದ್ರೆ, ಹುಣ್ಣಿಮೆ ದಿನ ಯಾವ ಕಾರಣಕ್ಕೂ ಕೂಡ ಮಾಂಸ ಸೇವನೆ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಹುಣ್ಣಿಮೆ ದಿನ ಮಾಂಸ ಸೇವನೆ ಮಾಡಲಿಕ್ಕೆ ಹೋಗ್ಬಿಡಿ. ಮಾಂಸ ಸೇವನೆ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮಕ್ಕಳು ನೀವು ಹೇಳಿದ ಮಾತು ಕೇಳುವುದಿಲ್ಲ. ಅವರು ಮಕ್ಕಳು ಹೇಳಿದ ಹಾಗೆ ನಾವು ಕೇಳಬೇಕು, ನಾವು ಹೇಳಿದ ಹಾಗೆ ಮಕ್ಕಳು ಕೇಳುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಮಕ್ಕಳು ಅಪ್ಪ ಅಮ್ಮನ ಕಣ್ಣಲ್ಲಿ ನೀರು ತರಿಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯ್ತಾ? ಚಿಕ್ಕ ವಯಸ್ಸಿನಲ್ಲಿ ಅಲ್ಲ ಇದು. ನಿಮ್ಮದ್ರೆ ನಿಮ್ಮ ಎದೆ ಎತ್ತರಕ್ಕೆ ಬಂದ ಮಕ್ಕಳಿದ್ರೆ, ಅಂದ್ರೆ ಮಕ್ಕಳು ಕಾಲೇಜ್ಗೆ ಹೋಗ್ತಾ ಇದ್ದಾರೆ ಅಥವಾ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಆದ್ರೆ ಉಂಟಲ್ಲ, ಅವರು ನಿಮ್ಮ ಮಾತು ಯಾವತ್ತೂ ಕೂಡ ಕೇಳಲಿಕ್ಕೆ ಹೋಗುದಿಲ್ಲ. ಅವರು ಹೇಳ್ದ ಹಾಗೇನೆ ನಡಿಬೇಕು ಅಂತ ಹೇಳ್ಕೊಂಡು ಅವರು ಹಠ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಏನಾಗುತ್ತೆ ಅಂತ ಹೇಳ್ಕೊಂಡು ನಾನು ಹೇಳ್ಬೇಕಂತ ಇಲ್ಲ, ತುಂಬ ಜನರಿಗೆ ಗೊತ್ತುಂಟು ಪರಿಸ್ಥಿತಿ ಯಾವ ರೀತಿ ಇರ್ತದೆ ಅಂತ. ಆ ರೀತಿ ಮಾಡಲಿಕ್ಕೆ ಕಾರಣ ಕೂಡ ನಾವು ಹುಣ್ಣಿಮೆ ದಿನ ನಾನ್ ವೆಜ್ ಸೇವನೆ ಮಾಡ್ತೇವಲ್ಲ, ಆದ್ರಿಂದ ಈ ಥರ ಆಗ್ತಾ ಇರೋದು. ಮತ್ತೆ ಯಾವ ಮನೆಯಲ್ಲಿ ನೋಡಿ ಹುಣ್ಣಿಮೆ ದಿನ ನಾನ್ ವೆಜ್ ತಿಂತಾರೆ ನೋಡಿ, ಅಂಥವರ ಮನೆಯಲ್ಲಿ ಅಪಘಾತ ಕೂಡ ಜಾಸ್ತಿ ಆಗುತ್ತೆ, ಆರೋಗ್ಯದ ಸಮಸ್ಯೆ ಕೂಡ ಜಾಸ್ತಿ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನೀವು ಬೇರೆ ದಿವಸ ಬೇಕಾದರೆ ನಾನ್ ವೆಜ್ ತಿನ್ನಿ, ಆದರೆ ಹುಣ್ಣಿಮೆ ದಿವಸ ಯಾವ ಕಾರಣಕ್ಕೂ ಕೂಡ ತಿನ್ನಲಿಕ್ಕೆ ಹೋಗಬೇಡಿ. ನಿಮಗೆ ಏಳಿಗೆ ಆಗಬೇಕು, ನಿಮ್ಮ ಮಕ್ಕಳು ಏಳಿಗೆ ಆಗಬೇಕು, ನಿಮ್ಮ ಮಕ್ಕಳು ನೀವು ಹೇಳಿದ ಹಾಗೆ ಕೇಳಬೇಕು ಅಂತ ಹೇಳಿದರೆ ಈ ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಮೂರನೇ ತಪ್ಪು ಏನು ಮಾಡಬಾರ್ದು ಅಂತ ಹೇಳಿದರೆ, ಹುಣ್ಣಿಮೆ ದಿನ ಯಾವ ಕಾರಣಕ್ಕೂ ಕೂಡ ಹಾಲು ಅಥವಾ ಹಾಲಿನಿಂದ ಮಾಡಿದ ಯಾವುದೇ ವಸ್ತುವನ್ನು ಕೂಡ ಯಾರಿಗೂ ಕೊಡಬಾರ್ದು, ದಾನ ಕೊಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದ್ರೆ ಹಾಲನ್ನು ನಾವು ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ಕೊಂಡು ಹೇಳ್ತೇವೆ. ಹಾಲಿನಿಂದ ಮಾಡಿದ ಉತ್ಪನ್ನಗಳು ಕೂಡ ಹಾಗೆ. ನೀವು ಬೇರೆಯವರಿಗೆ ಕೊಟ್ಟರೆ ಏನಾಗುತ್ತೆ ಅಂತ ಹೇಳಿದ್ರೆ ಮಹಾಲಕ್ಷ್ಮಿ ಆ ಹಾಲಿನ ಜೊತೆಗೆ ನಿಮ್ಮ ಮನೆ ಬಿಟ್ಟು ಹೋಗ್ತಾರೆ. ನೀವು ಯಾರಿಗೆ ಕೊಟ್ಟಿದ್ದೀರಾ ನೋಡಿ ಅಂಥವರ ಮನೆಗೆ ಹೋಗ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯ್ತಾ? ವ್ಯಾಪಾರ ಮಾಡುವುದು ಬೇರೆ, ಆಯ್ತಾ? ವ್ಯಾಪಾರ ಅಂದರೆ ನೀವು ಅದಕ್ಕೆ ಹಾಲನ್ನು ಕೊಟ್ಟು ಅದರಿಂದ ಹಣ ತಗೊಳ್ತೀರಾ. ಇದು ಹಾಗಲ್ಲ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಹಾಲು ಖಾಲಿಯಾಗಿದೆ, ಸ್ವಲ್ಪ ಹಾಲು ಕೊಡಿ, ಮೊಸರು ಕೊಡಿ, ಅಥವಾ ಬೇರೆ ಹಾಲಿದ್ದು ಯಾವುದಾದ್ರೂ ಐಟಮನ್ನು ಕೊಡಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಆವಾಗ ನೀವು ಕೊಡ್ತೀರಾ ನೋಡಿ, ಅವರು ಅದನ್ನು ವಾಪಸ್ ಕೊಡುವುದಿಲ್ಲ. ಆ ಥರ ಕೊಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ವ್ಯಾಪಾರ ಎಲ್ಲ ಮಾಡಬಹುದು, ಆಯ್ತಾ? ಅದಕ್ಕೆಲ್ಲ ಏನು ಅಡ್ಡಿ ಇಲ್ಲ. ಮತ್ತೆ ಎರಡನೇದು ಏನಂತ ಹೇಳಿದರೆ, ಹುಣ್ಣಿಮೆ ದಿವಸ ಯಾವ ಕಾರಣಕ್ಕೂ ಕೂಡ ಸಾಲ ತೆಗೆದುಕೊಳ್ಬಾರ್ದು, ಸಾಲ ಕೊಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಹುಣ್ಣಿಮೆ ದಿವಸ ನೀವು ಸಾಲ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ಯಾವ ಕಾರಣಕ್ಕೂ ಕೂಡ ನಿಮಗೆ ಸಾಲ ತೀರಿಸಲಿಕ್ಕೆ ಆಗುವುದೇ ಇಲ್ಲ. ಮತ್ತೆ ಸಾಲ ಒಂದು ವೇಳೆ ಕೊಟ್ಟರು ಕೂಡ, ಬೇರೆಯವರಿಗೆ ಕೊಟ್ಟರು ಕೂಡ ನಿಮಗೆ ಅದು ಹಣ ವಾಪಸ್ ಬರುವುದೇ ಇಲ್ಲ.
ಆದ್ರಿಂದ ಯಾವ ಕಾರಣಕ್ಕೂ ಕೂಡ ಯಾರಿಗೂ ಕೂಡ ಸಾಲ ಕೊಡ್ಲಿಕ್ಕೂ ಹೋಗಬೇಡಿ, ಸಾಲ ತಗೊಳ್ಳಿಕ್ಕೂ ಕೂಡ ಹೋಗಬೇಡಿ. ಇವಾಗ ನಾಲ್ಕನೇದು ಮುಖ್ಯದಾಗಿ ಏನು ಮಾಡಬಾರ್ದು ಅಂತ ಹೇಳಿದ್ರೆ, ನೀವು ಗಂಡ ಹೆಂಡತಿಯವರು ಉಂಟಲ್ಲ, ಯಾವ ಕಾರಣಕ್ಕೂ ಕೂಡ ಹುಣ್ಣಿಮೆಯ ದಿವಸ ಜಗಳ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಹುಣ್ಣಿಮೆ ದಿವಸ ಒಂದು ವೇಳೆ ನೀವು ಜಗಳ ಆಡಿದ್ರೆ ಗಂಡ ಹೆಂಡತಿ, ನಿಮ್ಮ ದಾಂಪತ್ಯ ಚೆನ್ನಾಗಿರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಏನಾದರೂ ಒಂದು ತೊಂದರೆ ಬರ್ತಾ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಹುಣ್ಣಿಮೆ ದಿನ ಉಂಟಲ್ಲ, ಆದಷ್ಟು ನೀವು ಗಂಡ ಹೆಂಡತಿ ಸನ್ಯಾಸತ್ವ ಸ್ವೀಕಾರ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಈ ಕಾರಣ, ಇವಾಗ ಒಂದು ವೇಳೆ ನೀವು ಹುಣ್ಣಿಮೆ ದಿವಸ ಸೇರಿ ನಿಮ್ಗೆ ಏನಾದರೂ ಪ್ರೆಗ್ನೆಂಟ್ ಎಲ್ಲ ಆಗಿದ್ರೆ ನಿಮಗೆ ಹುಟ್ಟುವ ಮಗು ಏನಾದರೂ ಹೆಲ್ತ್ ಪ್ರಾಬ್ಲಮಿಂದ ಹುಟ್ಟುತ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಉಂಟಲ್ಲ, ಹುಣ್ಣಿಮೆ ದಿವಸ ಯಾವ ಕಾರಣಕ್ಕೂ ಕೂಡ ಗಂಡ ಹೆಂಡತಿ ಸೇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ಆ ದಿವಸ ಜಗಳ ಕೂಡ ಆಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದು ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಕೂಡ ಒಳ್ಳೇದಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯ್ತಾ? ಅಂದ್ರೆ ನಿಮಗೆ ಕೂಡ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಬರಬಹುದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಯಾವ ಕಾರಣಕ್ಕೂ ಗಂಡ ಹೆಂಡತಿ ಈ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಐದನೇದು ಏನು ಮಾಡಬೇಕು ಅಂತ ಹೇಳಿದ್ರೆ, ಹುಣ್ಣಿಮೆ ದಿವಸ ಇಷ್ಟು ದಿವಸ ನೀವು ಏನು ಮಾಡ್ತಿದ್ದೀರಾ ಅಂತ ಹೇಳಿದ್ರೆ, ನಿಂಬೆ ಹಣ್ಣನ್ನು ಮಾತ್ರ ಮನೆಗೆ ಉಂಟಲ್ಲ ಅಂದ್ರೆ ನಿವಾಳಿಸಿ ಇಡ್ತಾ ಇದ್ರಲ್ವಾ ಹುಣ್ಣಿಮೆ ದಿವಸ ಅಥವಾ ಅಮಾವಾಸ್ಯೆ ದಿವಸ. ಈ ಸಲದಿಂದ ಏನು ಮಾಡಿ ಅಂತ ಹೇಳಿದ್ರೆ, ನೀವು ಬರೇ ಹುಣ್ ಇದು ನಿಂಬೆ ಹಣ್ಣನ್ನು ಮಾತ್ರ ನಿವಾಳಿಸಿ ಇಡುವುದಲ್ಲ, ಅದರ ಜೊತೆಗೆ ಏನು ಮಾಡಿ ಅಂತ ಹೇಳಿದ್ರೆ ನಿಂಬೆ ಹಣ್ಣು ಮತ್ತು ಹಸಿಮೆಣಸು, ಆಯ್ತಾ, ಅದನ್ನು ಎರಡನ್ನು ಕೂಡ ಕಟ್ಟಿ ಉಂಟಲ್ಲ, ಅದು ನಿಮ್ಮ ಮನೆಯ ಮುಖ್ಯದ್ವಾರದಲ್ಲಿ ಹಾಕಿ ಮುಖ್ಯದ್ವಾರದಲ್ಲಿ ಹಾಕಿ ಪ್ರತಿ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಅಥವಾ ಹುಣ್ಣಿಮೆಯಿಂದ ಅಮಾವಾಸ್ಯೆಗೆ ಆ ಥರ ಚೇಂಜ್ ಮಾಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಉಂಟಲ್ಲ ಸದಾ ಮಹಾಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾವ ಕಾರಣಕ್ಕೆ ಅಂತ ಹೇಳಿದರೆ, ಮಹಾ ಇದು ಜ್ಯೇಷ್ಠ ದೇವಿ, ನಾನು ಪ್ರತಿ ಸಲ ಹೇಳ್ತೇನೆ, ಜ್ಯೇಷ್ಠ ದೇವಿ ನಿಮ್ಮ ಮನೆಯ ಹೊಸ್ತಿಲ ಹತ್ತಿರನೇ ನಿಂತ್ಕೊಂಡಿರ್ತಾಳೆ. ಯಾವಾಗ ಇವರ ಮನೆ ಒಳಗಡೆ ಬರುವುದು, ಯಾವಾಗ ಇವರ ಮನೆ ಒಳಗಡೆ ಬರುವುದು ಅಂತ. ಜ್ಯೇಷ್ಠ ದೇವಿ ಅಂತ ಹೇಳಿದ್ರೆ ಮಹಾಲಕ್ಷ್ಮಿಯ ಅಕ್ಕ, ಅಂದ್ರೆ ದರಿದ್ರ ದೇವಿ ಅಂತ ಹೇಳ್ಕೊಂಡು ಕೂಡ ಅವರನ್ನು ಕರೀತಾರೆ, ಆಯ್ತಾ? ಆದ್ರಿಂದ ಉಂಟಲ್ಲ ನಿಮಗೆ ಮಹಾಲಕ್ಷ್ಮಿ ನಿಮ್ಮ ಮನೆ ಒಳಗಡೆ ಬ ಇದ್ರೆ ಉಂಟಲ್ಲ, ಇದು ಜ್ಯೇಷ್ಠ ದೇವಿ ಬರುವುದಿಲ್ಲ. ಜ್ಯೇಷ್ಠ ದೇವಿ ನಿಮ್ಮ ಮನೆ ಒಳಗಡೆ ಇದ್ರೆ ಉಂಟಲ್ಲ, ಮಹಾಲಕ್ಷ್ಮಿ ಆ ಮನೆಯಲ್ಲಿ ನಿಲ್ಲುವುದಿಲ್ಲ. ನೀವು ಉಂಟಲ್ಲ ಮನೆಯ ಮುಖ್ಯದ್ವಾರದ ಹತ್ರ ಹುಣ್ಣಿಮೆ ದಿವಸ ಉಂಟಲ್ಲ, ನೀವು ಬೆಳಿಗ್ಗೆ ಆದರೆ ಬೇಕಾದರೆ ಮಾಡಿ ಅಥವಾ ಸಾಯಂಕಾಲದಲ್ಲಿ ಬೇಕಾದರೆ ಮಾಡಿ, ಮುಖ್ಯದ್ವಾರದಲ್ಲಿ ನಿಂಬೆಹಣ್ಣು ಮತ್ತು ಹಸಿಮೆಣಸನ್ನು ಕಟ್ಟಿ ಇಟ್ಟರೆ ಏನಾಗುತ್ತೆ ಅಂತ ಹೇಳಿದರೆ, ಜ್ಯೇಷ್ಠ ದೇವಿಗೆ ಅದು ತುಂಬ ಇಷ್ಟ ಅಂತೆ, ಹಸಿಮೆಣಸು ಮತ್ತು ನಿಂಬೆಹಣ್ಣು. ಅವಳು ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ನಿಮ್ಮ ಮನೆಯ ಅಡಿಗೆ ಮನೆಗೆ ತನಕ ಬರುವುದಿಲ್ಲ. ಅವರಿಗೆ ಹಾರ ಅಂದರೆ ಹಾರ ಹೇಳ್ತಾರೆ ನೋಡಿ, ಆಹಾರ ಅಂತ ಹೇಳ್ಕೊಂಡು ಹೇಳ್ತಾರೆ, ಹಾರ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಮ ಮನೆಯಲ್ಲೇ ಎದುರುಗಡೆನೇ ಇರುವುದರಿಂದ ಉಂಟಲ್ಲ, ಅವಳು ಅಲ್ಲೇ ಕೂತ್ಕೊಂಡು ಅದೇ ಜಾಗದಲ್ಲಿ ನಿಂತ್ಕೊಂಡು ಆ ಹಾರವನ್ನು ಸೇವನೆ ಮಾಡ್ತಾಳೆ, ಅಂದ್ರೆ ತಿಂತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದ್ರೆ ಮೆಣಸು ಮತ್ತೆ ನಿಂಬೆ ಹಣ್ಣನ್ನು ತಿಂತಾಳೆ, ನಿಮ್ಮ ಮನೆ ಒಳಗಡೆ ಬರುವುದಿಲ್ಲ, ನಿಮ್ಮ ಮನೆಯ ಆ ಕಡೆ ಹೊರಗಡೆ ನಿಂತ್ಕೊಂಡಿರ್ತಾಳೆ ಅಂತ.
ಆದ್ರಿಂದ ಉಂಟಲ್ಲ, ನೀವು ಇಷ್ಟು ದಿವಸ ಬರೀ ನಿಂಬೆಹಣ್ಣನ್ನು ಮಾತ್ರ ನಿವಾಳಿಸ್ತಾ ಇದ್ರೆ ಉಂಟಲ್ಲ, ಈ ಸಲ ನಿವಾಳಿಸೋದಲ್ಲ ಆಯ್ತಾ, ನಿಂಬೆಹಣ್ಣು ಮತ್ತೆ ಹಸಿಮೆಣಸಿನಕಾಯಿಯನ್ನು ಕಟ್ಟಿ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಹಾಕಿ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಯಾವ ಕಾರಣಕ್ಕೂ ಕೂಡ ಜ್ಯೇಷ್ಠ ದೇವಿ ನಿಮ್ಮ ಮನೆಯ ಒಳಗಡೆ ಬರುವುದಿಲ್ಲ. ಒಂದು ವೇಳೆ ಬಂದಾಗಿದೆ, ನಿಮಗೆ ಕಷ್ಟದಲ್ಲಿ ಇದ್ದೀರಿ ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ನಾನು ತುಂಬ ವಿಡಿಯೋ ಮಾಡಿದ್ದೇನೆ, ಅದನ್ನು ಒಂದು ಸಲ ನೋಡಿಕೊಂಡು ಬನ್ನಿ. ಇವಾಗ ಆರನೇದು ಮುಖ್ಯವಾಗಿ ಆಯ್ತಾ, ಹುಣ್ಣಿಮೆ ದಿವಸ ಏನು ಮಾಡಬಾರ್ದು ಅಂತ ಹೇಳಿದ್ರೆ ನಿಮ್ಮ ಮಕ್ಕಳಿಗೆ ಕೆಟ್ಟ ಕೆಟ್ಟದಾಗಿ ಬೈಯೋದು, ನೀನು ಏಳಿಗೆ ಆಗೋದಿಲ್ಲ, ನೀನು ಉದ್ಧಾರ ಆಗೋದಿಲ್ಲ, ನೀನು ಅದಾಗೋದಿಲ್ಲ ಇದಾಗೋದಿಲ್ಲ, ನೋಡು ಅವರು ನೋಡು ಹೇಗಿದ್ದಾರೆ, ನೀನು ನೋಡು ಹೇಗಿದ್ದೀಯಾ ಆಯ್ತಾ, ಅವರು ನೋಡು ಎಷ್ಟು ರ್ಯಾಂಕ್ ಬರ್ತಾರೆ, ನೀನು ನೋಡು ಎಂತ ಓದುದಿಲ್ಲ, ಅಥವಾ ನೋಡು ಅವರು ಇಷ್ಟು ಹಣ ಮಾಡ್ತಾರೆ, ಸಂಪಾದನೆ ಮಾಡ್ತಿದ್ದಾರೆ, ನೀನು ಎಂತಕ್ಕೆ ಪ್ರಯೋಜನ ಇಲ್ದಿದ್ದವ, ಈಗನೇ ಈ ಪ್ರಯೋಜನ ಇಲ್ಲ, ಮುಂದೆ ನಿಮಗೆ ಅವರೆಲ್ಲರೂ ಆಫೀಸಲ್ಲಿ ಕೆಲಸ ಮಾಡುವಾಗ ನೀನು ಬೇರೆಯವ್ರ ಮನೆದು ಲೋಟ ತೊಳಿಲಿಕ್ಕೆ ಹೋಗುವ ಪರಿಸ್ಥಿತಿ ಬರ್ತದೆ, ಆ ಪರಿಸ್ಥಿತಿ ಬರ್ತದೆ ನಿಮಗೆ, ಈ ಪರಿಸ್ಥಿತಿ ಬರ್ತದೆ ಅಂತ ಹೇಳ್ಕೊಂಡು ಕೆಲವರು ಬೈಯುವುದುಂಟು ಮಕ್ಕಳಿಗೆ ಆಯ್ತಾ, ನೀನು ಎಂತಕ್ಕೂ ಪ್ರಯೋಜನ ಇಲ್ದಿದ್ದವನು ಹಾಗೆ ಹೀಗೆ ಅಂತ ಹೇಳ್ಕೊಂಡು. ಆ ಥರ ಯಾವ ಕಾರಣಕ್ಕೂ ಕೂಡ ಹುಣ್ಣಿಮೆ ದಿವಸ ನೀವು ಬೈಲಿಕ್ಕೆ ಹೋಗಲೇಬೇಡಿ. ಯಾಕಂತ ಹೇಳಿದ್ರೆ ನೀವು ಹುಣ್ಣಿಮೆ ದಿವಸ ಎಂತ ಹೇಳ್ತೀರ ನೋಡಿ, ಅದು ನಿಜ ಆಗುತ್ತೆ. ನಿಮ್ಮ ಮಕ್ಕಳು ನಿಮ್ಮ ಕಣ್ಣೆದುರಿಗೆ ಕೆಟ್ಟದಾಗಿ ಅಂದರೆ ಏಳಿಗೆ ಆಗದೇ ಇರುವ ಹಾಗೆ ಹೋಗ್ತದೆ. ಅದನ್ನು ನಿಮಗೆ ನೋಡ್ಲಿಕ್ಕೆ ಖುಷಿ ಪಡಲಿಕ್ಕೆ ಆಗ್ತದೆ. ನಿಮ್ಗೆ ನೋಡಿದರೆ ಖುಷಿ ಆಗ್ತದಾ? ನಿಮ್ಮ ಮಕ್ಕಳು ಕಷ್ಟ ಅನುಭವಿಸೋದನ್ನು ನೋಡಿದ್ರೆ ನಿಮಗೆ ಖುಷಿ ಆಗುತ್ತಾ? ಆಗುದಿಲ್ಲ ಅಲ್ಲ. ಎಲ್ಲರೂ ಕೂಡ ಅಪ್ಪ ಅಮ್ಮ ಎಣಿಸ್ಕೊಳ್ಳೋದು ಏನಂತ ಹೇಳಿದ್ರೆ ನಮ್ಮ ಮಕ್ಕಳು ಕೂಡ ಒಳ್ಳೇದಾಗಬೇಕು, ನಮ್ಮ ಮಕ್ಕಳ ಜೀವನ ಚೆನ್ನಾಗಿರ್ಬೇಕು, ನಮ್ಮ ಮಕ್ಕಳಿಗೆ ನಾಲ್ಕು ಜನ ಮರ್ಯಾದೆ ಕೊಡುವ ರೀತಿಯಲ್ಲಿ ಇರಬೇಕು ಅಂತ ಹೇಳ್ಕೊಂಡು ಎಲ್ಲರೂ ಕೂಡ ಆಲೋಚನೆ ಮಾಡೋದು ಆಯ್ತಾ. ಅದನ್ನು ಬಿಟ್ಕೊಂಡು ನಾವು ಅವರಿಗೆ ಬೇಡದಿದ್ದೇ ಹೇಳಿದ್ರೆ ನೀನು ಎಂತಕ್ಕೂ ಉದ್ಧಾರ ಆಗುದಿಲ್ಲ, ಎಂತಕ್ಕೂ ಪ್ರಯೋಜನ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ಕೊಂಡು ಬೈತಾ ಇದ್ರೆ ಅದು ಹಾಗೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ ಕಾರಣಕ್ಕೆ ನೀವು ಬೇರೆ ದಿವಸ ಎಂತ ಬೇಕಾದರೂ ಬೈರಿ, ಆದರೆ ಹುಣ್ಣಿಮೆ ದಿವಸ ಯಾವ ಕಾರಣಕ್ಕೂ ಕೂಡ ಯಾರಿಗೂ ಕೂಡ, ನಿಮ್ಮ ಮಕ್ಕಳಿಗೆ ಬೇಕಾದರೆ ಆಗಲಿ, ನಿಮ್ಮ ಗಂಡನಿಗೆ ಬೇಕಾದರೆ ಆಗಲಿ, ಯಾರಿಗೂ ಬೇಕಾದರೆ ಆಗಲಿ, ಇಂತಹ ಮಾತು ಅಂದರೆ ಏಳಿಗೆ ಆಗೋದಿಲ್ಲ, ಉದ್ಧಾರ ಆಗೋದಿಲ್ಲ, ಅದು ಆಗೋದಿಲ್ಲ, ಇದಾಗೋದಿಲ್ಲ ಹೇಳಲಿಕ್ಕೆ ಹೋಗಬೇಡಿ. ಇವಾಗ ಏಳನೇ ತಪ್ಪು ಏನು ಮಾಡಬಾರ್ದು ಅಂತ ಹೇಳಿದರೆ, ಹುಣ್ಣಿಮೆ ದಿನ ತುಳಸಿದು ಎಲೆಯನ್ನು ಕೂಡ ಕೀಳಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ತುಳಸಿದು ಅಂದರೆ ನೀವು ಗಿಡ ಬೆಳೆಸಿರ್ತೀರಲ್ವ ತುಳಸಿ ವೃಂದಾವನದಲ್ಲಿ, ಅದನ್ನು ಕೀಳಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ನಿಮಗೆ ಒಳ್ಳೇದಾಗಬೇಕಾದ್ರೆ ಆಯಿತಾ, ನಿಮಗೆ ಒಳ್ಳೇದಾಗಬೇಕು, ಒಳ್ಳೆ ಜೀವನ ಸಿಗಬೇಕು ಅಂತ ಹೇಳ್ಕೊಂಡಾದರೆ, ಮಹಾಲಕ್ಷ್ಮಿ ಸದಾ ನಿಮ್ಮ ಮನೆಯಲ್ಲಿ ನೆಲೆಸಬೇಕು ಅಂತ ಹೇಳ್ಕೊಂಡಾದರೆ, ಹುಣ್ಣಿಮೆ ದಿವಸ ಹಸುವಿಗೆ ಆಹಾರ ಕೊಟ್ಟರೆ ನಿಮ್ಮ ಮನೆಯಲ್ಲಿ ಸದಾ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಮಹಾಲಕ್ಷ್ಮಿ ಮಾತ್ರ ಅಲ್ಲ ಆಯಿತಾ, ಮುಕ್ಕೋಟಿ ದೇವರುಗಳು ಹಸುವಿನಲ್ಲಿದ್ದಾರೆ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ. ಆದ್ರಿಂದ ನೀವು ಹುಣ್ಣಿಮೆ ದಿವಸ ಹಸುವಿಗೆ ಯಾವುದೇ ಆಹಾರ ಬೇಕಾದರೂ ಕೊಡಿ. ನಿಮಗೆ ಆಹಾರ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ನೀರಾದರೂ ಕೊಡಿ ಆಯ್ತಾ. ರೋಡಲ್ಲೆಲ್ಲ ಬರ್ತಾ ಇರುತ್ತಲ್ಲ ಹಸುಗಳು, ಒಂದು ನೀರಾದರೂ ಕೊಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಮನೆಗೆ ಉಂಟಲ್ಲ ಮಹಾಲಕ್ಷ್ಮಿ ಬರ್ತಾಳೆ, ಎಲ್ಲ ದೇವರ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಇದೊಂದು ಕೆಲಸ ಮಾಡಿ. ಇವಾಗ ಎಂಟನೇದು ಯಾವ ತಪ್ಪು ಮಾಡಬಾರ್ದು ಅಂತ ಹೇಳಿದ್ರೆ, ಶುಕ್ರವಾರ ದಿವಸ ಹುಣ್ಣಿಮೆ ಬಂದ್ರೆ ಆಯ್ತಾ, ಶುಕ್ರವಾರ ದಿವಸ ಹುಣ್ಣಿಮೆ ಬಂದ್ರೆ ಯಾವ ಕಾರಣಕ್ಕೂ ಕೂಡ ನಿಮ್ಮ ಮನೆಯ ವಸ್ತು ಯಾವ ವಸ್ತುವನ್ನು ಕೂಡ ಯಾರಿಗೂ ಕೂಡ ದಾನ ಕೊಡ್ಲಿಕ್ಕೆ ಹೋಗ್ಬೇಡಿ. ಅದು ನಿಮ್ಮ ಸ್ವಂತದವರಾದ್ರೂ ಕೂಡ ಪರವಾಗಿಲ್ಲ, ಯಾರಿಗೂ ಕೂಡ ಕೊಡ್ಲಿಕ್ಕೆ ಹೋಗ್ಬೇಡಿ. ಆ ದಿವಸ ಒಂದು ಬಿಟ್ಟು ಬೇರೆ ದಿವಸ ಕೊಟ್ಟರು ಕೂಡ ಪರವಾಗಿಲ್ಲ. ಯಾಕಂತ ಹೇಳಿದ್ರೆ ಕೆಲವರು ಇರ್ತಾರೆ, ಸಂಬಂಧಿಕರಾಗಲಿ, ನಿಮ್ಮ ರಿಲೇಟಿವ್ಸ್ ಆಗಲಿ, ನಿಮ್ಮ ನಿಮ್ಮ ಮನೆಯವರೇ ಆಗಲಿ, ಆಯಿತಾ, ನನಗೆ ಆ ವಸ್ತು ಕೊಡ್ತೀಯಾ, ನಿಮ್ಮದು ಒಡವೆ ಕೊಡ್ತೀಯಾ, ನಿಮ್ಮದು ಬಟ್ಟೆ ಕೊಡ್ತೀಯಾ, ನಾನು ಒಂದು ಫಂಕ್ಷನ್ಗೆ ಉಂಟು, ಹೋಗಲಿಕ್ಕೆ ಉಂಟು, ಹಾಕೊಂಡು ಬರಬೇಕು, ಹಾಕೊಂಡು ಹೋಗ್ತೇನೆ ನಿಮ್ಮದು ಅಂತ ಹೇಳ್ಕೊಂಡು ಕೇಳ್ಕೊಂಡು ಬರ್ತಾರೆ. ಶುಕ್ರವಾರ ಬಂದಾಗ ಅಥವಾ ಈ ಥರ ಹುಣ್ಣಿಮೆ ಅಮಾವಾಸ್ಯೆ ಎಲ್ಲ ಬಂದಾಗ ಉಂಟಲ್ಲ, ನಿಮ್ಮ ಮನೆಗೆ ಬೇಕು, ಬೇರೆ ದಿವಸ ಎಲ್ಲ ಬರೋದಿಲ್ಲ, ಆ ದಿವಸವೇ ಉಂಟಲ್ಲ ಬಂದು ಹಾಲು ಕೇಳೋದು, ಆಯಿತಾ, ಸ್ವಲ್ಪ ಹಾಲು ಕೊಡಿ ಅಂತ ಕೇಳೋದು, ಅಥವಾ ಸ್ವಲ್ಪ ಹಣ ಬೇಕಿತ್ತು ಸ್ವಲ್ಪ ಹಣ ಕೊಡಿ ಅಂತ ಹೇಳ್ಕೊಂಡು ಕೇಳೋದು, ಅಥವಾ ಬೇರೆ ವಸ್ತು, ಆಯಿತಾ, ನಿಮ್ಮ ಮನೆಯಲ್ಲಿರುವ ಯಾವುದಾದ್ರೂ ವಸ್ತುವನ್ನು ಕೇಳೋದು, ಹಾಗೆಲ್ಲ ಮಾಡ್ತಾರೆ. ಇಷ್ಟು ದಿವಸ ನೀವು ಮಾಡಿದರೆ ಹೋಗಲಿ ಬಿಡಿ, ಇನ್ನು ಮುಂದೆ ಉಂಟಲ್ಲ ಯಾವ ಕಾರಣಕ್ಕೂ ಕೂಡ ಶುಕ್ರವಾರ ಹುಣ್ಣಿಮೆ ಬಂದರೆ ಉಂಟಲ್ಲ ಯಾವ ಕಾರಣಕ್ಕೂ ಕೂಡ ನಿಮ್ಮ ಮನೆಯ ಯಾವ ವಸ್ತುವನ್ನು ಕೂಡ ನಿಮ್ಮ ಸ್ವಂತದವರಿಗೂ ಕೂಡ ಕೊಡಬೇಡಿ. ನೀವು ಹೀಗೆ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಮನೆಯಲ್ಲಿ ಕಷ್ಟ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆ ಕಷ್ಟ ಬರ್ತಾ ಇದೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರುವುದಿಲ್ಲ. ಒಂದಲ್ಲ ಒಂದು ತೊಂದರೆ, ಒಂದು ತೊಂದರೆ ಸರಿ ಆಯಿತು ಅನ್ನುವಾಗ ಇನ್ನೊಂದು ತೊಂದರೆ ರೆಡಿ ಆಗಿರ್ತದೆ. ಆದ್ರಿಂದ ಯಾವ ಕಾರಣಕ್ಕೂ ಕೂಡ ಹುಣ್ಣಿಮೆ ದಿವಸ, ಆಯಿತಾ, ಶುಕ್ರವಾರ ಅಂತ ಹೇಳ್ಕೊಂಡಲ್ಲ, ಯಾವ ಹುಣ್ಣಿಮೆ ದಿವಸ ಕೂಡ ಯಾರಿಗೂ ಎಂತ ಸಹ ದಾನ ಕೊಡಲಿಕ್ಕೆ ಹೋಗ್ಬೇಡಿ. ನೀವು ಹಾಕಿದ ಬಟ್ಟೆ ಕೂಡ ಕೊಡಬೇಡಿ, ಒಡವೆಯು ಕೂಡ ಕೊಡಬೇಡಿ, ಏನು ಕೂಡ ಕೊಡಲಿಕ್ಕೆ ಹೋಗಬೇಡಿ. ಇವಾಗ ಒಂಬತ್ತನೇದು ಏನಂತ ಹೇಳಿದರೆ, ಏನು ಮಾಡಿದರೆ ಒಳ್ಳೇದಾಗುತ್ತೆ ಅಂತ ಹೇಳಿದರೆ, ಹುಣ್ಣಿಮೆಯ ದಿವಸ, ಆಯಿತಾ, ನೀವು ಯಾವ ಹುಣ್ಣಿಮೆ ದಿನ ಆದರೂ ಕೂಡ ಪರವಾಗಿಲ್ಲ, ಮನೆಗೆ ಮಹಾಲಕ್ಷ್ಮಿಯ ಫೋಟೋ ತಗೊಬಂದರೆ, ಅದು ಕೂಡ ಪಿಂಕ್ ಬಣ್ಣದ ಸೀರೆ, ಅಂದರೆ ಗುಲಾಬಿ ಬಣ್ಣದ ಸೀರೆ ಉಟ್ಕೊಂಡಿರುವ, ತಾವರೆ ಹೂವಿನ ಮೇಲೆ ಕೂತಿರುವ, ಆಯಿತಾ, ಕೂತಿರುವ ನಿಂತಿರುವ ಮಹಾಲಕ್ಷ್ಮಿಯನ್ನು ಯಾವ ಕಾರಣಕ್ಕೂ ಕೂಡ ಪೂಜೆ ಮಾಡಬೇಡಿ. ನಿಂತಿರುವ ಮಹಾಲಕ್ಷ್ಮಿಯನ್ನು ನೀವು ಫೋಟೋವನ್ನು ನೀವು ಪೂಜೆ ಮಾಡಿದರೆ ಮಹಾಲಕ್ಷ್ಮಿ ಚಂಚಲೆ, ನಿಮ್ಮ ಮನೆಯಲ್ಲಿ ಉಂಟಲ್ಲ ಅವಳಿಗೆ ಇಷ್ಟ ಆಗುದಿಲ್ಲ ಅಂತ ಹೇಳಿದರೆ, ಮಹಾಲಕ್ಷ್ಮಿಗೆ ಎಲ್ಲಾದರೂ ಸ್ವಲ್ಪ ಅವಮಾನ ಆದರೂ ಕೂಡ, ತುಂಬ ಅವಮಾನ ಆಗ್ಬೇಕಂತಿಲ್ಲ, ಮಹಾಲಕ್ಷ್ಮಿ ನಾನು ಆವಾಗನೇ ಹೇಳಿದಾಗೆ ತುಂಬ ಚಂಚಲೆ ಆಯಿತಾ, ಒಂದು ಸ್ವಲ್ಪ ಅವಮಾನ ಆದರೂ ಕೂಡ ಅಂತ ಮನೆಯಲ್ಲಿ ಒಂದು ನಿಮಿಷ ಕೂಡ ನಿಲ್ಲುವುದಿಲ್ಲ. ನೀವು ಎಷ್ಟು ದೊಡ್ಡ ಶ್ರೀಮಂತರಾದರೂ ಕೂಡ ನಿಮ್ಮ ಮನೆ ಬಿಟ್ಟು ಹೋಗ್ತಾಳೆ. ಆದ್ರಿಂದ ಉಂಟಲ್ಲ ನಾವು ಉಂಟಲ್ಲ ಆದಷ್ಟು ಆಯ್ತಾ ನಮಗೆ ಬಂದಿದ್ದ ಸಂಪತ್ತನ್ನಾದರೂ ಸ್ವಲ್ಪ ಆದರೂ ಜಾಗ್ರತೆ ಮಾಡಿ ಇಟ್ಕೊಳ್ಳೋದು ಕೆಲಸ ನಮ್ದಲ್ವಾ. ಮಹಾಲಕ್ಷ್ಮಿ ಬಂದಿದ್ದಾಳೆ ಅಂತ ಹೇಳ್ಕೊಂಡು ನಿಮಗೆ ಅನುಭವಕ್ಕೆ ಬರುತ್ತೆ, ನಿಮಗೆ ಅಂದರೆ ಕೆಲವೆಲ್ಲ ಸೂಚನೆ ಸಿಗುತ್ತೆ. ಆ ಥರ ಸೂಚನೆ ಸಿಕ್ಕಿದ ನಂತರ ಕೂಡ ನಾವು ತಪ್ಪು ಮಾಡಿದರೆ ಮಹಾಲಕ್ಷ್ಮಿ ಖಂಡಿತ ಮನೆ ಬಿಟ್ಟು ಹೋಗ್ತಾಳೆ. ಆದ್ರಿಂದ ನಾನು ಹೇಳ್ತಾ ಇರೋದು, ನಿಂತಿರುವ ಫೋಟೋವನ್ನು ಯಾವ ಕಾರಣಕ್ಕೂ ಕೂಡ ಮಹಾಲಕ್ಷ್ಮಿ ಫೋಟೋವನ್ನು ಪೂಜೆ ಮಾಡಲಿಕ್ಕೆ ಹೋಗ್ಬೇಡಿ. ಯಾವಾಗ ಬೇಕಾದರೂ ಮನೆ ಬಿಟ್ಟು ಹೊರಗಡೆ ಹೋಗ್ಬೋದು. ಅದರ ಬದಲು ಉಂಟಲ್ಲ ಹುಣ್ಣಿಮೆ ದಿವಸ ಕೂತಿರುವ ಮಹಾಲಕ್ಷ್ಮಿ ಫೋಟೋವನ್ನು ತಗೊಬಂದು ಸಂಪ್ರದಾಯಬದ್ಧವಾಗಿ ಪೂಜೆ ಮಾಡಿದರೆ, ನಿಮಗೆ ಸಂಪ್ರದಾಯಬದ್ಧ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಪೂಜೆ ಮಾಡಬೇಕಂತ ಇಲ್ಲ, ಕೆಂಪು ಬಣ್ಣದ ಹೂವು ಮಹಾಲಕ್ಷ್ಮಿಗೆ ಇಷ್ಟ. ಆದ್ದರಿಂದ ನೀವು ಶುಕ್ರವಾರ ಪೂಜೆ ಮಾಡೋದಾದರೆ ಸಾಯಂಕಾಲ ಪೂಜೆ ಕೂಡ ಹಾಗೆ, ಸಾಯಂಕಾಲ ಅಂದರೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ತೀರ ನೋಡಿ, ಆ ಸಮಯದಲ್ಲಿ ಪೂಜೆ ಮಾಡುವಾಗ ಆದಷ್ಟು ಶು ಇದು ಕೆಂಪು ಬಣ್ಣದ ಹೂವನ್ನು ಇಟ್ಟು ಪೂಜೆ ಮಾಡಿ. ಜೊತೆಗೆ ಅರಶಿನ ಕುಂಕುಮವನ್ನು ದೇವರಿಗೆ ಇಡಿ. ಸಮಯದಲ್ಲಿ ಯಾವುದೇ ಮುತ್ತೈದೆ ಹೆಂಗಸರು ನಿಮ್ಮ ಮನೆಗೆ ಬಂದರೂ ಕೂಡ ಅವರು ಮಹಾಲಕ್ಷ್ಮಿಯ ಸ್ವರೂಪರಾಗಿರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅವರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಮನೆಯಿಂದ ಕಳಿಸುವುದನ್ನು ಮರಿಬೇಡಿ. ಈ ಥರ ಮಾಡಿ ನೋಡಿ ಆಯ್ತಾ, ಆವಾಗ ನೋಡಿ ನಿಮ್ಮ ಮನೆ ಕೂಡ ಏಳಿಗೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ತುಂಬ ಶ್ರೀಮಂತರಾಗಬೇಕಂತ ಇಲ್ಲ, ಮೂರು ಹೊತ್ತು ನೆಮ್ಮದಿಯಾಗಿ ಊಟ ಮಾಡಿ ಒಂದು ರೂಪಾಯಿ ಕೂಡ ಸಾಲ ಇಲ್ಲದೆ ಕಣ್ಣು ನಿದ್ದೆ ಮಾಡಿದ ಕೂಡಲೇ, ಕಣ್ಣು ಮುಚ್ಚಿದ ಕೂಡಲೇ ನಿದ್ದೆ ಬರುವ ರೀತಿಯಲ್ಲಿ ಇದ್ದರೆ ಉಂಟಲ್ಲ, ಅದರಷ್ಟು ದೊಡ್ಡ ಇದು ಸಂತೋಷ ಯಾವುದು ಕೂಡ ಇಲ್ಲ. ಆಯಿತಾ, ನಮಗೆ ದೊಡ್ಡ ಕೋಟಿಗಟ್ಟಲೆ ಬೇಕು ಅಂತ ಹೇಳ್ಕೊಂಡು ಯಾರು ಕೂಡ ಆಸೆ ಮಾಡೋದಿಲ್ಲ.
ನಮಗೆ ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ ಹಾಕೊಳ್ಳಿಕ್ಕೆ ಮತ್ತೆ ನಮಗೆ ಎಷ್ಟು ಅಗತ್ಯ ಉಂಟು ನೋಡಿ, ಅಷ್ಟು ಹಣ ಇದ್ದರೆ ಸಾಕಾಗುತ್ತೆ. ಅಷ್ಟು ಹಣವನ್ನು ನಮಗೆ ಮಹಾಲಕ್ಷ್ಮಿ ಕೊಡ್ತಾರೆ. ಅದನ್ನು ನಾವು ಜಾಗ್ರತೆಯಾಗಿರ್ಕೊಳ್ಬೇಕು ಅಂತ ಹೇಳ್ಕೊಂಡು ನಾನು ಪ್ರತಿ ವಿಡಿಯೋದಲ್ಲಿ ಕೂಡ ಹೇಳೋದು. ಹಣ ಬಂದ ಕೂಡಲೇ ಅಗತ್ಯ ಇದ್ದರೆ ಮಾತ್ರ ಹಣವನ್ನು ಖರ್ಚು ಮಾಡಿ, ಅಗತ್ಯ ಇಲ್ಲದ ವಸ್ತುಗಳನ್ನೆಲ್ಲ ತಗೊಂಡು ಹಣವನ್ನು ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ಸಲ ಮಹಾಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋದ್ಲು ಅಂದರೆ ನೀವು ಏನು ಮಾಡಿದರೂ ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆ ಒಳಗಡೆ ಬರುವುದಿಲ್ಲ. ಅದೇ ರೀತಿ ಒಂದು ಸಲ ನೀವು ಕಷ್ಟಪಟ್ಟು ತಿಂಗಳು ಪೂರ ಸಂಪಾದನೆ ಮಾಡಿದ ಹಣ ಒಂದು ಸಲ ನೀವು ಬೇರೆಯವರಿಗೆ ಕೊಟ್ರಿ ಅಂತ ಹೇಳಿದರೆ ಆ ಹಣ ಏನು ಮಾಡಿದರೂ ಕೂಡ ನಿಮಗೆ ವಾಪಸ್ ಬರುವುದಿಲ್ಲ. ಆದ್ದರಿಂದ ನಾನು ಹೇಳ್ತಾ ಇರೋದು, ಈ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ಕೊಂಡು. ನೋಡಿದ್ರಲ್ಲ, ಹುಣ್ಣಿಮೆ ದಿವಸ ಯಾವ ತಪ್ಪನ್ನು ಮಾಡಬಾರ್ದು, ಯಾವ ತಪ್ಪನ್ನು ಮಾಡಿದರೆ ಶ್ರೀಮನ್ ನಾರಾಯಣ ಸಮೇತ ಮಹಾಲಕ್ಷ್ಮಿ ಮನೆಗೆ ಬಿಟ್ಟು ಹೊರಗಡೆ ಹೋಗ್ತಾರೆ ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಂಗೊಂದು ಸಪೋರ್ಟ್ ಸಿಕ್ಕಿದೆ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.